ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸರಳ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಸ ಲ ಹಾಯತ್ವ ಹೆ, ಸಲಹೆ. ಇದನ್ನು english ಲೆಟರ್ಸ್ಲಿ S A L A H E, ಸಲಹೆ. ಎಸ್ ಎಸ್ ಎಲ್ ಎ ಲ ಎಚ್ ಇ ಹೆ. ನೆಕ್ಸ್ಟ್ ಮಂಡಲ. ಮ ಅನುಸ್ವಾರ ಡ ಲ. ಇಲ್ಲಿ ಗಮನಿಸಿರ್ಬೋದು ನೀವು, ಮಂಡಲ ಅಂತ ಹೇಳಿದ್ವಿ, ಮಡಲ ಅಂತ ಹೇಳಿಲ್ಲ. ಹಾಗಾಗಿ ಮಧ್ಯೆ ನ್ ಸೌಂಡ್ ಬಂದಿದೆ, ಅಲ್ಲಿ ಅನುಸ್ವಾರ ಬರೀಬೇಕು. ಮಾಗೆ ಎಂ ಎ, ಅನುಸ್ವಾರಕ್ಕೆ ಎನ್, ಡಾಗೆ ಡಿ ಎ, ಲಾಗೆ ಎಲ್ ಎ, ಮಂಡಲ. ನೆಕ್ಸ್ಟ್ ವಿಜೇತ. ವಾಗುಡಿಸು ವಿ, ಜೆಗೆ ದೀರ್ಘ ಮತ್ತು ತ, ವಿಜೇತ. V I V J E J, ತಾಗೆ ಟಿ ಎ. ನೆಕ್ಸ್ಟ್ ವರ್ಡ್ ಕೆಲಸ. ಕ ಏತ್ವ ಕೆ ಲ ಸ. ಕೆಗೆ ಕೆ ಇ ಲ ಎಲ್ ಎ ಸ ಎಸ್ ಎ, ಕೆಲಸ. ನೆಕ್ಸ್ಟ್ ಸ್ವಚ್ಛ. ಸಾ ಬರ್ದು ವಾವತ್ತು ಚ ಬರ್ದು ಮಹಾಪ್ರಾಣ ಛಾವತ್ತು ಬರೆದ್ರೆ ಸ್ವಚ್ಛ ಆಗುತ್ತೆ. ಸ್ವಾಗೆ ಎಸ್ ಡಬ್ಲ್ಯೂ ಎ ಸ್ವ, ಛ C H C H A. Next word ನೆನಪು. ನಾಯೇತ್ವ ನೆ ನ ಪಾಕೊಂಬು ಪು, ನೆನಪು. ನೇಗೆ ಎನ್ ಇ ನ ಎನ್ ಎ ಪು P U, N E N A P U, ನೆನಪು. ನೆಕ್ಸ್ಟ್ ದೇಶ. ದೇ ಬರೆದು ದೀರ್ಘ ಮತ್ತು ಶ. ದೇಗೆ ಡಿ ಇ, ಶಾಗೆ S H A, D E S H A, ದೇಶ. ನೆಕ್ಸ್ಟ್ ಹಬ್ಬ. ಮಹಾಪ್ರಾಣ ಹ ಬರೆದು ಬಾಗೆ ಬಾವತ್ತು. ಇಲ್ಲಿ ಸ್ವರಾಕ್ಷರ ಆ ಬರೆಯೋ ಹಾಗಿಲ್ಲ, ಹ ಅಂತಲೇ ಬರೀಬೇಕು. ಹಾಗೆ ಎಚ್ ಎ ಬ ಡಬಲ್ ಬಿ ಎ, ಒತ್ತಕ್ಷರ ಇರೋದ್ರಿಂದ ಡಬಲ್ ಬಿ ಬರಿಬೇಕು. ನೆಕ್ಸ್ಟ್ ಕೋಗಿಲೆ.
ಕಾವೋತ್ ಒಂದೀರ್ಘ ಕೋ, ಗಾಗುಡಿಸು ಗಿ, ಲಾ ಏತ್ವ ಲೆ. ಕೋಗೆ ಕೆ ಒ, ಗೀಗೆ ಜಿ ಐ, ಲೆ ಎಲ್ ಇ, ಕೋಗಿಲೆ. ನೆಕ್ಸ್ಟ್ ವರ್ಡ್ ಪ್ರಕೃತಿ. ಪಾ ಪಾಗೆ ರಾವತ್ ಬರೆದಾಗ ಪ್ರ ಆಗುತ್ತೆ. ಕಾ ಬರೆದು ಒಟ್ರು ಸುಳ್ಳಿ, ತಾಗುಡಿಸು ತಿ, ಪ್ರಕೃತಿ. ಪ್ರಾಗೆ ಪಿ ಆರ್ ಎ, ಕೃಗೆ ಕೆ are you, ತಿಗೆ ಟಿ ಐ, ಪ್ರಕೃತಿ. ನೆಕ್ಸ್ಟ್ ಎಚ್ಚರ. ಎ ಚ ಬರೆದು ಚ ಒತ್ತು ರ, ಎಚ್ಚರ. ಎಗೆ ವೈ ಇ ಚ, C H C H A, ರ ಆರ್ ಎ. ನೆಕ್ಸ್ಟ್ ವಿದೇಶ. ವಾಗುಡಿಸು ವಿ, the ಏತ್ವ they, ದೀರ್ಘ ಕೊಡಬೇಕು, ಮತ್ತು ಶ, ವಿದೇಶ. V I D E S H A, ವಿದೇಶ. ನೆಕ್ಸ್ಟ್ ವರ್ಷ. ವಾ ಬರೆದು ಶಾ ಬರೆದು ಅರ್ಕಾವತ್ನ ಕೊಡಬೇಕು. ಯಾವಾಗಲೂ ಅಷ್ಟೇ ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ವಾಗೆ ವಿ ಎ, ವರ್ಷ, so R S H A. Next word ಪ್ರಾಣಿ. ಪ್ರಾಣಿ ಅಂದರೆ ಆನಿಮಲ್. ಪಾ ಇಲ್ಲಿ ಪಾ ಬರೆದು ರಾವತ್ತು ನಾಗುಡಿಸು ನಿ, P R A N I, ಪ್ರಾಣಿ. ನೆಕ್ಸ್ಟ್ ಪಕ್ಷಿ. ಪ ಕ್ಷಿ, ಪಕ್ಷಿ ಅಂದರೆ bird. P A K S H I, ಪಕ್ಷಿ. ಇದೆಲ್ಲ ನೀವು ಡೈಲಿ ಯೂಸ್ ಮಾಡುವಂಥ ವರ್ಡ್ಸ್. ನೆಕ್ಸ್ಟ್ ಕನಸು. ಕ ನ ಸ ಕೊಂಬು ಸು, ಕೆ ಎ ಕ ಎನ್ ಎ ನ ಎಸ್ ಯು ಸು. ನೆಕ್ಸ್ಟ್ ವರ್ಡ್ ಆಕಾಶ. ಆ ಕ ಶ, ಹಾಗೆ ಎ ಕ K A S H A ಶ. ನೆಕ್ಸ್ಟ್ ತುತ್ತೂರಿ. ತ ಕೊಂಬು ತು, ತ ಕೊಂಬಿನೇಳಿ ತೂಗೆ ತಾವತ್ತು. ಇಲ್ಲಿ ಒತ್ತಿ ಹೇಳಿರೋದ್ರಿಂದ, ತುತ್ತು ಅಂತ ಒತ್ತಿ ಹೇಳಿರೋದ್ರಿಂದ ತಾವತ್ತು ಕೊಡಬೇಕು. ಹಾಗೆ ರಾಗುಡಿಸು ರಿ. ತೂಗೆ ಟಿ ಯು, ಪುನಃ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ ಬರಿಬೇಕು, you are I, ತುತ್ತೂರಿ.